ನಾರಾಯಣಪ್ಪ ಅಂತೇಳಿ ಬಂಗಾರಪೇಟೆಯಲ್ಲಿ ಆತನು ಅಡ್ವೊಕೇಟು. ನಾನು ಅವನ ಮೇಲೆ ಕ್ರಿಮಿನಲ್ ಕೇಸ್ನ ಫೈಲ್ ಮಾಡಿದ್ದೀನಿ. ಅವನು ನಮ್ಮ ಒಂದು ಸರ್ವೆ ನಂಬರ್ 246 ಸಂಬಂಧಪಟ್ಟಂಗೆ ಸಿಗ್ನೇಚರ್ಸ್ ಫೋರ್ಜರಿ ಮಾಡಿ ಅವನ ಮೇಲೆ ನಾನು ಕ್ರಿಮಿನಲ್ ಕೇಸ್ ಮಾಡಿ 5 ವರ್ಷ ಆಗಿದೆ. ಮೊನ್ನೆ ಬುಧವಾರ ಕೇಸಸ್ ಇದೆ. ಅವನು ನನ್ನ ಮೇಲೆ ಇದೇ ರೀತಿ ಒಂದು 10 ಕೇಸ್ ಹಾಕಿದ್ದಾನೆ. 10 ಕೇಸಲ್ಲಿ ಮೊನ್ನೆ ಒಂದು ಕೇಸು ರಾಜಿ ಮಾಡ್ಕೊಳೋ ಅಂತ ಹೇಳಿದ್ನು. ನಾನು ರಾಜಿ ಮಾಡ್ಕೊಂಡಿಲ್ಲ. ಅವನು ಸಿಗ್ನೇಚರ್ಸ್ ಫೋರ್ಜರಿ ಮಾಡಿರೋದ್ರಿಂದ ಫೋರೆನ್ಸಿಕ್ಕಿಗೆ ಹೋಗಿ ಫೋರೆನ್ಸಿಕ್ಕಿಂದ ಲ್ಯಾಬ್ ರಿಪೋರ್ಟ್ಸ್ ಎಲ್ಲ ಬಂದುಬಿಟ್ಟು ಚಾರ್ಜ್ ಶೀಟ್ ಕೂಡ ಫೈಲ್ ಆಗೋಗಿದೆ. ಅವನ ಕೇಸ್ ನಾನು ರಾಜಿ ಮಾಡ್ಕೊಂಡಿಲ್ಲ ಅನ್ನೋ ಉದ್ದೇಶದಿಂದ ನಾವು ಬೋವಿನಗರ್ ಗೇಟಲ್ಲಿ ನಮ್ಮ JCB ನಿಲ್ಲಿಸ್ತೀರಿ. ಆ JCB ನಿಲ್ಸೋಕೆ ನಮ್ಮ ಆಪ್ರೇಟ್ರ್ ಹೋದಾಗ ಅವನ ಮೇಲೆ ಏಕಾಏಕಿ ಗಾಡಿ ಬೇಕಂತಾನೆ ಅಡ್ಡ ನಿಲ್ಲಿಸಿ ಗಾಡಿ ಎತ್ತಿ ಅಂತ ಹೇಳಿದ್ದಕ್ಕೆ ಯಾರೋ ನಿಮ್ಮ ಅಪ್ಪಂದ ರೋಡು ಅದು ಇದು ಅಂತೇಳಿ ಅವನನ್ನು ಹೇಳಿದ್ರು. ಆಮೇಲೆ ಅವ್ನು ನಮ್ಮ ಆಪ್ರೇಟರ್ ನನಗೆ ಫೋನ್ ಮಾಡ್ದ. ನಾನು ಹೋದ್ಮೇಲೆ ಅಲ್ಲಿ ರೂಮಲ್ಲಿ ಎಣ್ಣೆ ಹೊಡ್ಕೊಂಡು ಕೂತಿದ್ದ. ಆಲ್ರೆಡಿ ಕುಡ್ದಿದ್ದಾನೆ ಅವನು. ಕುಡಿದ್ಬಿಟ್ಟು ಕೇಳಿದಾಗ ನಿಮ್ಮ ಅಪ್ಪಂದೇನೋ ರೋಡು, ನಿಮ್ಮ ತಾಯಿನ ಕಾಯ, ಅದು ಇದು, ನಿಮ್ಮ ಜಾತಿನ ಕಾಯ, ಹಂಗೆ ಹಂಗೆ ಅಂತೇಳಿ ನನ್ನ ಮೇಲೆ ಕಲ್ಲು ಎತ್ಕೊಂಡು ಏಕಾಏಕಿ ಕಲ್ಲಲ್ಲಿ ಹೊಡೆದು ಅಲ್ಲಿದ್ದ ಚೇರು ಟೇಬಲ್ ಚೇರಲ್ಲಿ ನನ್ನ ಮೇಲೆ ಹಲ್ಲೆ ಮಾಡಿದ್ದಾನೆ. ಆಮೇಲೆ ಅಲ್ಲಿಂದ ಬಂದು ಇಲ್ಲಿ ಫುಲ್ಲು ಕುಡಿದು ಇಲ್ಲಿ ಹಾಸ್ಪಿಟ್ಲಲ್ಲಿ ಬಿದ್ದು ಸುಮ್ಮನೆ ನನ್ನನ್ನು ಹೊಡೆದ್ರು ಅದು ಇದು ಅಂತ ಹೇಳ್ತಾಯಿದ್ದಾನೆ. ಮೇಯ್ನ್ ಅವನ ಉದ್ದೇಶ ಬುಧವಾರ ಕೇಸಿತ್ತು. ನಾನು ರಾಜಿ ಮಾಡ್ಕೊಳಕ್ಕೆ ಜಡ್ಜ್ಗೆ ಸೀನಿಯರ್ ಡಿವಿಷನಲ್ಲಿ ಕೇಸಿತ್ತು. ಅದನ್ನು ರಾಜಿ ಮಾಡ್ಕೊಂಡಿಲ್ಲ ಅನ್ನೋ ಉದ್ದೇಶದಿಂದ ಅವನು ಬೇಕು ಅಂತಲೇ ನನ್ನ ಮೇಲೆ ಹಲ್ಲೆ ಮಾಡಿದ್ದಾನೆ. ಆದಮೇಲೆ ಆಲ್ರೆಡಿ ಅವನ ಮೇಲೆ ಕ್ರಿಮಿನಲ್ ಕೇಸು ರಿಜಿಸ್ಟರ್ ಮಾಡಿದ್ದೀನಿ. 420 ಕೇಸ್ ರಿಜಿಸ್ಟರ್ ಆಗಿದೆ. ಫೋರೆನ್ಸಿಕ್ಕಿಂದ ರಿಪೋರ್ಟ್ಸ್ ಎಲ್ಲ ಬಂದುಬಿಟ್ಟಿದೆ, ಸಿಗ್ನೇಚರ್ ಫೋರ್ಜ್ಡ್ ಅಂತೇಳಿ. ಇದನ್ನು ಅವನ ಉದ್ದೇಶದಲ್ಲಿ ಇಟ್ಕೊಂಡು ಅವನ ಮೇಲೆ FIR ಮಾಡಲೇಬೇಕು. ಅವನು ಕೋರ್ಟ್ಗೆ ಪ್ರಾಕ್ಟೀಸ್ ಮಾಡೋದಕ್ಕೆ ಬಿಡಬಾರ್ದು. ಅವನು ಇದೇ ಥರ ತುಂಬ ಜನ ಬಂಗಾರಪೇಟೆಯಲ್ಲಿ ಬೇಕಾದಷ್ಟು ಜನಕ್ಕೆ ಇದೇ ರೀತಿ ಫೋರ್ಜರಿ ಡಾಕ್ಯುಮೆಂಟ್ಸ್ ಮಾಡಿ ಅವನು ಇದೇ ಕೆಲಸ ಫೋರ್ಜರಿ ಡಾಕ್ಯುಮೆಂಟ್ಸ್ ಮಾಡೋದು. ಸುಮ್ಮ ಸುಮ್ಮನೆ ಪೊಲೀಸವ್ರ ಮೇಲೆ ಕೂಡ ಅಲಿಗೇಷನ್ ಮಾಡಿದ್ದಾನೆ. ಸುಮ್ಮ ಸುಮ್ಮನೆ ಎಲ್ರಿಗೂ ತೊಂದರೆ ಕೊಡೋದು. ಈಗ ನಾನೊಬ್ಬನು ಅವನ ಮೇಲೆ FIR ಮಾಡಿಸಿ ಈಗ ಚಾರ್ಜ್ ಶೀಟ್ ಹಂತದವರೆಗೂ ಬಂದಿರೋದ್ರಿಂದ ಅವನು ನನ್ನ ಮೇಲೆ ಏಕಾಏಕಿ ಹಲ್ಲೆ ಮಾಡಿ ನನ್ನ ಮೇಲೆ ಈ ಥರ ಇದು ಮಾಡಿದ್ದಾನೆ.
ಅದು ಕೇಸು ಮಾಡಿದ ಕೇಸು ನಡೀತಾ ಇದೆ. ಇಲ್ಲಿ ಏನಾಗಿದೆ ಅಂದರೆ, ಬೋವಿನಗರ ಇದು ರೋಡ್ ಇದೆಯಲ್ಲ, ಅಲ್ಲಿ ರೋಡ್ ಪಕ್ಕದಲ್ಲಿ, ರಸ್ತೆ ಪಕ್ಕದಲ್ಲಿ ನಾನು ಟೂ ವೀಲರ್ ಪಾರ್ಕ್ ಮಾಡಿದ್ದೆ.
ನಾನು ಅಲ್ಲಿ ಕೂತಿರ್ಬೇಕಾದ್ರೆ ಈ ಡ್ರೈವರ್ ಬಂದ JCB ಎತ್ಕೊಂಡು, ಎತ್ತು ಗಾಡಿ ಅಂತಂದು. ಗಾಡಿ ಎತ್ತಕ್ಕೆ ಇದೇನಪ್ಪ ರಸ್ತೆ ಅಲ್ಲ, ಯಾರ್ದೇನು ಸ್ವಂತ ಆಸ್ತಿಯಲ್ಲ ನಿಲ್ಸಿಲ್ವಲ್ಲ, ಎತ್ತಿನ ಇದು ಸ್ವಲ್ಪ ಹೊತ್ತಾದ್ಮೇಲೆ ಅಂತಂದೆ. ಆತನ ಹೋಗಿದ್ದೆ, ಸುನೀಲ್ ಫೋನ್ ಮಾಡಿದ್ದಾನೆ. ಸುನೀಲ್ ಬಂದಿದೆ, ಒಂದು ಬಂದು ಗಲಾಟೆ ಮಾಡಿ ನಿಮ್ಮ ಅಪ್ಪಂದ ಎತ್ತಂದ್ರೆ ಎತ್ತಬೇಕು ಅಂತಂದ. ಇದು ನಿಮ್ಮ ಅಪ್ಪಂದಲ್ಲ ನಮ್ಮ ಅಪ್ಪಂದಲ್ಲಪ್ಪ, ರಸ್ತೆ ಅದು, ನಾನು ಯಾಕೆ ಎತ್ತಬೇಕು, ಎತ್ತಿ ನೀರು ಎತ್ತಿನ ಆದ್ಮೇಲೆ ನಿಲ್ಸ್ಕೊ ಅಂತಂದೆ. ಅದಕ್ಕೆ ಬಂದಿದ್ದು ಒಂದು ಏಟ್ ಹಾಕ್ದ. ಸರಿ, ನಾನು ಒಂದು ಸುನೀಲ ಹೊಡೆದ.
ಯಾರು ಹೊಡೆದಿದ್ದು?
ಆಮೇಲೆ ಎದ್ಕೊಂಡಿದ್ದೆ. ಸರಿ, ನನಗೂ ಆತನಿಗೆ ಗಲಾಟೆ ಆಯಿತು. ಸರಿ, ಹೊರ್ಟೋದ ಆಚೆ. ಆಚೆ ಹೋಗ್ಬಿಟ್ಟಿದ್ದೆ. ಅವ್ರವ್ರಿಗೆ ಯಾರೋ ಫೋನ್ ಮಾಡ್ದೆ, ಒಂದು ಇಬ್ಬರು ಮೂರು ಜನ ಬಂದರು. ಅವ್ರು ಬಂದಿದ್ದೆ, ಹೊಡೆದ್ರು, ಕೈಯಲ್ಲಿ ಗುದ್ದಿದ್ರು, ಆಮೇಲೆ ಕಾಲು ಟ್ವಿಸ್ಟ್ ಮಾಡಿದ್ರು. ಆಮೇಲೆ ಇಲ್ಲಿ ಅಲ್ಲಿಂದ ನಾನು ಇಲ್ಲಿ ಹಾಸ್ಪಿಟ್ಲಿಗೆ ಬಂದೆ. ಇಲ್ಲಿ ಬಂದು ಹಾಸ್ಪಿಟ್ಲ್ ಮುಂದ್ಗಡೆ ಹೊಡೆದಿದ್ದಾರೆ ಮೂರು ಜನ.
ಅವ್ರ ಆರೋಪ ಏನಂದ್ರೆ, ಅವ್ರ ಕಚೇರಿ ಮುಂದೆ ಹೋಗಿ ನೀವು ಕುಡಿದ್ಬಿಟ್ಟು ಗಾಡಿ ನಿಲ್ಲಿಸಿದ್ದು.
ಹಾಂ,
ಅವ್ರ ಕಚೇರಿ ಮುಂದೆ ಅಲ್ಲಿನ JCB ನಿಲ್ಲಿಸ್ಬಿಟ್ಟು ಕಚೇರಿ ಇದೆಯಂತೆ ಅವ್ರದ್ದು.
ಅವ್ರ ಕಚೇರಿ ಎಲ್ಲಿದೆ ಅಲ್ಲೇ? ಎಲ್ಲಿದೆ ಕಚೇರಿ ನನ್ಗೆ ಗೊತ್ತೇ ಇಲ್ಲ.
ಹಾಂ.
ಅವ್ರ ಕಚೇರಿ ಎಲ್ಲಿದೆ ಗೊತ್ತಿಲ್ಲ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.